ಅದ್ಧೂರಿಯಾಗಿ ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದ CM ಸಿದ್ದರಾಮಯ್ಯ. ಹೌದು, ಬೆಳಗಾವಿ ಜಿಲ್ಲೆ ಜನತೆಯ ಆರೋಗ್ಯ ದೃಷ್ಟಿಯಿಂದ ಐತಿಹಾಸಿಕ ಮೈಲಿಗಲ್ಲು ಎಂದು ಹೇಳಬಹುದು. ಯಾಕೆಂದರೆ ಬೆಳಗಾವಿ ಭಾಗದ ಜನತೆಗೆ ಬಹುದಿನಗಳ ಕನಸಾಗಿದ್ದ ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಬೆಳಗಾವಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಆವರಣದಲ್ಲಿ ನಿರ್ಮಿಸಿರುವ ಆರೋಗ್ಯ ಇಲಾಖೆ ಅಭಿಯಂತರ ಇಂಜಿನಿಯರಿಂಗ್ ಇಲಾಖೆ ವತಿಯಿಂದ ನಿರ್ಮಿಸಲಾದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ ಉದ್ಘಾಟನೆ ಹಾಗೂ ಗೃಹ ವೈದ್ಯರ ವಸತಿ ನಿಲಯ ಕಟ್ಟಡ ನಿರ್ಮಾಣ ಕಾಮಗಾರಿಯು ಉದ್ಘಾಟನೆ ಹಾಗೂ ಶಿಲಾನ್ಯಾಸ ನೆರವೇರಿಸಲಾಯಿತು.
ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ತೊಂಬತ್ತೈದು ಪರ್ಸೆಂಟ್ ಮಳೆ ಜಾಸ್ತಿ ಆಗಿದೆ. ತೊಂಬತ್ತೈದು, ಸುಮಾರು ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ, ಬೆಳಗಾವಿಯನ್ನು ಸೇರಿ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಬೀದರ್, ಕಲಬುರಗಿ, ಕೊಪ್ಪಳ, ಆಮೇಲೆ ರಾಯಚೂರು, ಈ ಜಿಲ್ಲೆಗಳಲ್ಲೆಲ್ಲ ಸುಮಾರು ತೊಂಬತ್ತೈದು ಪರ್ಸೆಂಟ್ ಅಷ್ಟು ಬೆಳೆ ಹಾನಿಯಾಗಿದೆ. ಅದಕ್ಕೆ ನಾನು ಮೊನ್ನೆ ಬೆಳಗಾವಿಗೆ ಹೋಗಿದ್ದಲ್ಲ, ಇದಕ್ಕೆ ಹೋಗಿದ್ದೆ, ಕಲಬುರಗಿಗೆ ಹೋಗಿದ್ದೆ.
ಹಾಂ, ಹೇಳ್ರಿ. ಹಾಂ, ಹೇಳ್ರಿ.
ಕಲಬುರಗಿನಲ್ಲಿ ನಾಲ್ಕೈದು ಜಿಲ್ಲೆ ನಾಲ್ಕು ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ.
ಯಾರು?
ಬೀದರ್, ಕಲಬುರಗಿ, ಯಾದಗಿರಿ ಮತ್ತು ವಿಜಯಪುರ ಈ ಜಿಲ್ಲೆಗಳಲ್ಲಿ ಮಾಡಿದಾಗ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಬೆಳಗಾವಿ ಜಿಲ್ಲೆ ಒಂದರಲ್ಲೇ ಸುಮಾರು ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ.
ಇಲ್ಲ, ಅದು ಹಂಗ ಹಂಗ ಕೊಡೋದ ಏನು ಬೇರೆ ಜಮಾ ಮಾಡಿ ಹಾಂ ಹಾಂ ಎಟ್ರದ ಅದು?
ಎಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ.
ಎಷ್ಟು ಐತಿ ಚೆಕ್?
ಇಡೀ ರಾಜ್ಯದಲ್ಲಿ
ಹ್ಞೂ, ಮತ್ತು ಅದು ಹೇಳಿದ್ರಿ ಅವ್ರಿಗೆ ಜಿ ಎಸ್ ಟಿದು?
ಇಡೀ ರಾಜ್ಯದಲ್ಲಿ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ.
ಜಿ ಎಸ್ ಟಿ ಹೇಳಿದ್ರಿ ಅವ್ರಿಗೆ?
ಈ ಸಾರಿ ಒಂದ್ ಕಡೆ ಮಳೆ ಬಂದಿದೆ, ಎಲ್ಲ ಜಲಾಶಯಗಳು ತುಂಬಿದ್ದಾವೆ, ಆದರೆ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ.
ಆಯ್ತು, ಈ ಕಡೆ ಶಿವಲಕ್ಷ್ಮಿ ಅದಾನ, ಆಮೇಲೆ ಫೋನ್ ಮಾಡಿ. ಆಯ್ತು.
ಅದಕ್ಕೆ ನಾನು ಕಲಬುರಗಿಯಲ್ಲಿ ಘೋಷಣೆ ಮಾಡಿದೆ, ಬೆಳಗಾವಿ ಸೇರಿದಂತೆ ಬೆಳಗಾವಿ ಸೇರಿದಂತೆ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶ ಇದೆಯಲ್ಲ, ಅದರಲ್ಲಿ ಖುಷ್ಕಿ ಜಮೀನಿನಲ್ಲಿ ಬೆಳೆ ಹಾನಿಯಾಗಿದ್ದರೆ ಹದಿನೇಳು ಸಾವಿರ ಕೋಟಿ ಎನ್ ಡಿ ಆರ್ ಎಫ್ ಮತ್ತು ಸರ್ಕಾರದ ವತಿಯಿಂದ ಸರ್ಕಾರದ ವತಿಯಿಂದ ಎಂಟೂವರೆ ಸಾವಿರ ರೂಪಾಯಿ, ಸರ್ಕಾರದ ವತಿಯಿಂದ ಎಂಟೂವರೆ ಸಾವಿರ ರೂಪಾಯಿ ಎನ್ ಡಿ ಆರ್ ಎಫ್ ನಾಲ್ಕು ಪ್ರಕಾರ ಎಂಟು ಸಾವಿರದ ಐನೂರು ರೂಪಾಯಿ ಪ್ಲಸ್ ಸರ್ಕಾರದ ವತಿಯಿಂದ ಎಂಟು ಸಾವಿರದ ಐನೂರು ರೂಪಾಯಿ, ಒಟ್ಟು ಹದಿನೇಳು ಸಾವಿರ ರೂಪಾಯಿಯನ್ನ ಒಂದು ಹೆಕ್ಟೇರ್ಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನೀರಾವರಿ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದ್ದರೆ ಬೆಳೆ ಹಾನಿಯಾಗಿದ್ರೆ ಅದಕ್ಕೆ ಎಂಟು ಎಂಟು ಸಾವಿರದ ಐನೂರು ಕೋಟಿ ಐನೂರು ರೂಪಾಯಿ ಸೇರಿಸಿ ಒಟ್ಟು ಇಪ್ಪತ್ತೊಂದು ಸಾವಿರದ ಐನೂರು ಐನೂರು ರೂಪಾಯಿ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿಯನ್ನ ನೀರಾವರಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ multi perennial crop perennial crop ಆ ಈ ಬೆಳೆಗಳಿಗೆ ಈ ಜಮೀನಿನಲ್ಲಿ ಬೆಳೆ ಹಾನಿಯಾಗಿದ್ದರೆ ಇವು.
ಇದೇ ಸಂದರ್ಭದಲ್ಲಿ ಬೆಳಗಾವಿ ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ನಿರ್ಮಾಣಗೊಂಡ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೆಳಗಾವಿ ಬಸ್ ನಿಲ್ದಾಣದ ಉದ್ಘಾಟನೆ ಹಾಗೂ ರಾಣಿ ಚೆನ್ನಮ್ಮ ವಿವಿಯ ಹಿರೇಬಾಗೇವಾಡಿ ಹೊಸ ಆವರಣದಲ್ಲಿ ಪಿಎಂ ಉಷಾ ವಿವಿಧ ಕಟ್ಟಡಗಳ ಹಾಗೂ ರಾಷ್ಟ್ರೀಯ ಹೆದ್ದಾರಿಯಿಂದ ವಿವಿಯ ನೂತನ ಆವರಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಈ ಸಮಾರಂಭದಲ್ಲಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ, ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ರಾಮಲಿಂಗಾರೆಡ್ಡಿ, ಡಾಕ್ಟರ್ ಎಂಸಿ ಸುಧಾಕರ್, ಕೆಎಲ್ಇ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆ, ಶಾಸಕರಾದ ಆಶಿಫ್ ಶೇಠ್, ಅಶೋಕ ಪಟ್ಟಣ, ಭರಮಗೌಡ ಕಾಗೆ, ಮಹಾಂತೇಶ್ ಕೌಜಲಗಿ, ಬಾಬಾ ಸಾಹೇಬ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜು ಹಟ್ಟಿಹೊಳಿ, ನಾಗರಾಜ್ ಯಾದವ್, ಬುಡ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಜಿಂಗಾಳೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ ನವಲಗಟ್ಟಿ, ಬೀಮ್ಸ್ ಸಿಬ್ಬಂದಿ ವರ್ಗ, ಚೆನ್ನಮ್ಮ ವಿವಿ ಸಿಬ್ಬಂದಿ, ಕೆಎಸ್ಆರ್ಟಿಸಿ ಸಿಬ್ಬಂದಿ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬೀಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ನೇತೃತ್ವದಲ್ಲಿ ಎಲ್ಲ ಗಣ್ಯರನ್ನು ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಅಭಿಯಂತರರು ಸೇರಿದಂತೆ ಆರೋಗ್ಯ ಇಲಾಖೆ ಇಂಜಿನಿಯರಿಂಗ್ ವಿಭಾಗದ ಮುಖ್ಯ ಅಭಿಯಂತರರು, ಕಾರ್ಯನಿರ್ವಾಹಕ ಅಭಿಯಂತರರು, ಬೆಳಗಾವಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಅರುಣ್ ಕುಮಾರ್ ಹಾಗೂ ತಂಡದಿಂದ ಈ ಕಾರ್ಯಕ್ರಮದ ಉಪಸ್ಥಿತಿಯಲ್ಲಿ ಯಶಸ್ವಿಗೊಳಿಸಲಾಯಿತು. ಇನ್ನು ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆಯ ಬಗ್ಗೆ ಬೀಮ್ಸ್ ನಿರ್ದೇಶಕ, ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ್ದಾರೆ.
ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಆ, ಒಂದ್ ರೀತಿ ಬೆಳಗಾವಿ ಜಿಲ್ಲೆ, ವಿಶೇಷವಾಗಿ ಬೆಳಗಾವಿ ಪ್ರಾದೇಶಿಕ ವಿಭಾಗದ ಜನತೆ ಆ, ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಒಂದ್ ರೀತಿ ಆ, ಆ, ಮೆಟ್ಟಿಲು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಒಂದ್ ರೀತಿ ಸಂಜೀವಿನಿ ಆಗಿತ್ತು, ಆ, ತುಂಬಾ ಅತ್ಯಮೂಲ್ಯ ಆಗಿತ್ತು. ಒಂದು ಯಾಕಪ್ಪ ಅಂತಂದ್ರೆ ತುಂಬಾ ಮರೀಚಿಕೆ ಆಗಿತ್ತು. ಇಂಥ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಇವತ್ತು ಆ, ಉದ್ಘಾಟನೆ ಆಗಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಒಂದ್ ರೀತಿ ಆ ಅಮೃತ ಹಸ್ತದಿಂದ. ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥವ್ರು ಏನು ಹಲವಾರು ಸಚಿವರು ಮತ್ತೆ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು ಇರ್ಬೋದು, ಮತ್ತೆ ರಾಮಲಿಂಗ ರೆಡ್ಡಿ ಅವರು ಇರ್ಬೋದು, ಎಂ ಸಿ ಸುಧಾಕರ್ ಇರ್ಬೋದು, ಹೀಗೆ ಆ, ಶಾಸಕರುಗಳು ಮತ್ತೆ ವಿವಿಧ ವಿಧಾನ ಪರಿಷತ್ ಸದಸ್ಯರು ಸೇರಿ ಆ, ಒಂದ್ ರೀತಿ ಉದ್ಘಾಟನೆ ಆಗಿದೆ. ಆ ಆ, ಸಾಕಷ್ಟು ಒಂದ್ ರೀತಿ ಏನಪ್ಪಾ ಅತ್ಯಾಧುನಿಕ ತಂತ್ರಜ್ಞಾನಗಳ ಮುಖಾಂತರ ಆ ಉದ್ಘಾ ಏನು ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಆ ಆ, ಸರ್ಕಾರಿ ಸರ್ಕಾರಿ ಆ, ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ತುಂಬಾ ವಿಭಿನ್ನವಾಗಿದೆ, ವಿಶಿಷ್ಟವಾಗಿದೆ. ಬನ್ನಿ, ಯಾವ ರೀತಿ ಚಿತ್ರಣಗಳ ಬಗ್ಗೆ ತೋರಿಸೋಣ ಬನ್ನಿ. ಆ, ವೀಕ್ಷಕರೇ, ಇವಾಗ ತಾನೇ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಆ ಬೆಳಗಾವಿ ಸೂಪರ್ ಸ್ಪೆಷಾಲಿಟಿ ಒಂದ್ ರೀತಿ ಸರ್ಕಾರಿ ಹಾಸ್ಪಿಟ್ಲು ಅಂತಕ್ಕಂಥದ್ದು ಆ, ಇವತ್ತು ಉದ್ಘಾಟನೆ ಆಗಿ ಆ, ಒಂದ್ ರೀತಿ ಈ ಕಡೆ ಭಾಗದ ಜನತೆಗೆ ಒಂದ್ ರೀತಿ ಆರೋಗ್ಯ ಕ್ಷೇತ್ರದಲ್ಲಿ ವಿಶೇಷ ಮೈಲಿಗಲ್ಲು ಅಂತಕ್ಕಂಥದ್ದು ಹೇಳ್ಬೋದು. ಆ ಇಂತಹದ್ದು ಆ, ಇವತ್ತು ಉದ್ಘಾಟನೆ ಆಗಿದ್ದು ಇದು ಒಂದ್ ರೀತಿ ಸಾರ್ವಜನಿಕವಾಗಿ ಈ ಕಡೆ ಭಾಗದ ಈ ಕಡೆ ಭಾಗದ ಜಿಲ್ಲೆಗಳ ಪ್ರತಿಯೊಂದು ತಾಲೂಕುಗಳ ಜನತೆಯ ಒಂದ್ ರೀತಿ ಆರೋಗ್ಯವನ್ನ ಹಿತವನ್ನ ಕಾಪಾಡ್ಲಿ ಆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ವಿಶೇಷವಾಗಿ ಈ ಒಂದು ಆ ಆ, ಈ ಒಂದು ಸರ್ಕಾರಿ ಆಸ್ಪತ್ರೆ ನಿರ್ಮಾಣಕ್ಕೆ ಕೈ ಜೋಡಿಸಿರ್ತಕ್ಕಂಥ ಆ, ಎಲ್ಲ ಡಿ ಎಚ್ ಒಗಳು ಇರ್ಬೋದು, ಮತ್ತೆ ನಿರ್ದೇಶಕರಾಗಿರ್ತಕ್ಕಂಥ ಅಶೋಕ್ ಆ, ಶೆಟ್ಟಿ ಅವರು ಇರ್ಬೋದು, ಮತ್ತೆ ಆ, ಮತ್ತೆ ಆ, ಇನ್ನೊಂದ್ ಕಡೆ ಆ, ವಿಶೇಷವಾಗಿ ಆರೋಗ್ಯ ಇಲಾಖೆ ಇಂಜಿನಿಯರ್ಗಳಾಗಿರ್ತಕ್ಕಂಥ ಡಬಲ್ ಇ ಸರ್ ಇರ್ಬೋದು, ವಿಶೇಷವಾಗಿ ಎ ಡಬಲ್ ಇ ಸರ್ ಆಗಿರ್ತಕ್ಕಂಥ ಆ, ಏನು ನಮ್ಮ ಅರುಣ್ ಸರ್ ಇರ್ಬೋದು, ಆ, ಹೀಗೆ ಎಲ್ಲರ ಒಂದ್ ರೀತಿ ಅಮೂಲ್ಯ ಹಸ್ತದಿಂದ ಆಗಿದೆ. ಆ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you bus. ಏನಿವತ್ತು ಒಂದ್ ರೀತಿ ಬೆಳಗಾವಿಗೆ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಗೆ ಒಂದ್ ರೀತಿ ಹೊಸ ಮೈಲುಗಲ್ಲು. ಯಾಕಪ್ಪ ಅಂತಂದ್ರೆ ತುಂಬಾ ಮರೀಚಿಕೆ ಆಗಿತ್ತು, ತುಂಬಾ ಅವಶ್ಯಕತೆ ಇತ್ತು. ಆ ಬೆಳಗಾವಿಯ ಒಂದ್ ರೀತಿ ಸೂಪರ್ ಸ್ಪೆಷಾಲಿಟಿಯ ಒಂದ್ ರೀತಿ ಕಟ್ಟಡ ಮತ್ತೆ ಹಾಸ್ಪಿಟಲ್ ನಾಳೆ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳ ಒಂದ್ ರೀತಿ ಅಮೂಲ್ಯ ಹಸ್ತದಿಂದ. ವಿಶೇಷವಾಗಿ ಇದಕ್ಕೆ ಸಂಪೂರ್ಣವಾಗಿ ನೇತೃತ್ವ ವಹಿಸಿರ್ತಕ್ಕಂಥವ್ರು ಮಾನ್ಯ ಅಶೋಕ್ ಶೆಟ್ಟಿ ಅವರು, ನಿರ್ದೇಶಕರು. ಇವ್ರೇನ್ ಹೇಳ್ತಾರೆ ಸರ್? ನಮಸ್ತೆ. ತುಂಬಾ ಈ ಕಡೆ ಭಾಗಕ್ಕೆ ಮರೀಚಿಕೆ ಆಗಿತ್ತು ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತಕ್ಕಂಥದ್ದು, ನಾಳೆ ಉದ್ಘಾಟನೆ ಭಾಗ್ಯ ಕಾಣ್ತಾ ಇದೆ.
ಆಕ್ಚುಲಿ ನಮ್ಮ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದು ಆರಂಭವಾಗಿ ಒಂದು ವರ್ಷ ಆಗಿದೆ ಆಗಿದೆ ಬಟ್ ನಾಳೆ ಮಾನ್ಯ ಆ, ಮುಖ್ಯಮಂತ್ರಿಯವರು ಅಧಿಕೃತವಾಗಿ ಇದನ್ನು ಓಪನ್ ಮಾಡ್ತಿದ್ದಾರೆ. ಇದು ನಮ್ಮ ಆ, ನಮಗೆ ಬಹಳ ಸಂತೋಷದ ಸುದ್ದಿ ಆಗಿದೆ. ಈಗ ನಮ್ಮಲ್ಲಿ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಕಾರ್ಯನಿರ್ವಹಿಸುತ್ತಿದೆ. ಕ್ಯಾತ್ ಲ್ಯಾಬ್ ಈಗ ಸುಸಜ್ಜಿತವಾಗಿ ಕಾರ್ಯನಿರ್ವಹಿಸ ನಿರ್ವಹಿಸುತ್ತಿದೆ. ಮತ್ತೆ ನ್ಯೂರೋ ಸರ್ಜರಿ ಡಿಪಾರ್ಟ್ಮೆಂಟು ಕಾರ್ಯನಿರ್ವಹಿಸುತ್ತಿದೆ. ಮತ್ತೆ ಮೆಡಿಕಲ್ ಮತ್ತೆ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟು ಕಾರ್ಯನಿರ್ವಹಿಸುತ್ತಿದೆ. ಮತ್ತೆ ನೆಫ್ರಾಲಜಿ ಮತ್ತೆ urology department, paediatric surgery department ಅವರು ಈಗ ನಮ್ಮಲ್ಲಿ ಎಲ್ಲ ಸೇವೆಗಳನ್ನು ಕೊಡ್ತಿದ್ದಾರೆ. ಆ, ಹಾಗಾಗಿ ದಿನಾಲೂ ನಮ್ಮಲ್ಲಿ ಸಾಧಾರಣ ಒಂದು five hundred O P D super speciality ಅದು ಆಗ್ತಿದೆ. ಮತ್ತೆ ನಮ್ಮಲ್ಲಿ ಎಲ್ಲ ಸರ್ಜರಿಗಳು ಆಗ್ತಾ ಇದೆ. ನಾಳೆ ಆ, ಮ- ಮಾನ್ಯ ಮುಖ್ಯ ಮುಖ್ಯಮಂತ್ರಿಯವರು ಬಂದು, ಮತ್ತೆ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಸರು, ಮತ್ತೆ ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಎಲ್ಲರೂ ಬಂದು ಇದು ಉದ್ಘಾಟನೆ ಮಾಡೋದು ಎಲ್ಲ ನಮಗೂ, ಬಿಮ್ಸ್ ನವರಿಗೂ ಮತ್ತೆ ಬೆಳಗಾವಿಯ ಜನತೆಗೆ ಇದು ಒಂದು ಹೆಮ್ಮೆಯ ವಿಷಯವಾಗಿದೆ.
ಸರ್, ಈಗ ವಿಶೇಷವಾಗಿ ಆ ಕಟ್ಟಡ ಏನೋ ಆಗಿದೆ ಸರ್, ಇನ್ನೂ ಸಾಕಷ್ಟು ಒಂದ್ ರೀತಿ ಚರಂಡಿ ಇರ್ಬೋದು, ಒಂದ್ ರೀತಿ ಉತ್ತಮ ಡ್ರೈನೇಜು ಮತ್ತೆ ಹಲವಾರು ಸಲಕರಣೆಗಳು ಹಳೆ ಇದಾವಂತೆ ಸರ್. ಏನಾದ್ರು ಹೊಸ ಸರ್ಕಾರ ಬಂದಿದಾವ?
ಆಲ್ರೆಡಿ ಈಗ ನಮ್ಮಲ್ಲಿ ಸರ್ಕಾರದಿಂದ ಆಲ್ಮೋಸ್ಟ್ ಫೋರ್ಟಿ ಸಿ ಆರ್ ನಲವತ್ತು ಕೋಟಿವರೆಗೆ ಸ- ಹೊಸ ಸಲಕರಣೆಗಳು, ಅತ್ಯಾಧುನಿಕ ಸಲಕರಣೆಗಳೆಲ್ಲ ಬಂದಿವೆ. ಮತ್ತೆ ಇನ್ನು ಮುಂದಿನ ದಿನದಲ್ಲಿ ಕಾರ್ಡಿಯೋಥೊರಾಸಿಕ್ ಡಿಪಾರ್ಟ್ಮೆಂಟ್ ಅನ್ನು ನಾವು ಓಪನ್ ಮಾಡ್ತಿದ್ದೇವೆ. ಅದಕ್ಕೂ ಈಗ ಗೌರವ ಸರ್ಕಾರದಿಂದ ಅದಕ್ಕೂ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಎಲ್ಲ ಸ- ಸಲಕರಣೆಯನ್ನು ಆ, ಕೊಡ್ತೇವೆ ಅಂತೇಳಿ ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟ್ರು ನಮಗೆ ಆಶ್- ಎಲ್ಲ ಮತ್ತೆ ನಮ್ಮ ಸೆಕ್ರೆಟರಿ ಅವರು ಹೇಳಿದ್ದಾರೆ.
ಅಗತ್ಯ ವೈದ್ಯಕೀಯ ಸಿಬ್ಬಂದಿಗಳು ಮತ್ತೆ ಡಾಕ್ಟರ್ಸ್ಗಳು ಇದಾರೆ ಸರ್?
ಆ, ಈಗ ಆಕ್ಚುಲಿ ನಾವು ಡಾಕ್ಟರನ್ನು ಈಗ ಪರ್ಮನೆಂಟ್ ಬೇಸಿಸ್ ಅಲ್ಲಿ ತೆಗೆದುಕೊಂಡಿಲ್ಲ, ಈಗ ಟೆಂಪರರಿ ಬೇಸಿಸ್ ಆಗಿ ತೆಗೆದುಕೊಂಡಿದ್ದೇವೆ. ಆ, ಈಗ ಸದ್ಯದಲ್ಲೇ ಶಾರ್ಟ್ಲಿ ಈಗ ಪರ್ಮನೆಂಟ್ ಆಗಿ ಡಾಕ್ಟರ್ನ ತಗೊಳ್ಳಿಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಡ್ತಿದ್ದಾರೆ. ಹಾಗಾಗಿ ಒಂದ್ಸಾರಿ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಆದಾಗ ಎಲ್ಲ ಡಾಕ್ಟರ್ದ ಸಮಸ್ಯೆ ಎಲ್ಲ ಪರಿಹಾರ ಆಗ್ತದೆ.
ಕೊನೆಯ ಪ್ರಶ್ನೆ, ಒಟ್ಟಾರೆ ಎಲ್ಲ ಈ ಕಡೆ ಭಾಗದ ಒಂದ್ ರೀತಿ ಸಾಕಷ್ಟು ಜನ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿಕ್ ಬರ್ತಾರೆ ಆ- ಆರೈಕೆಗೆ, ಅವ್ರಿಗೆಲ್ಲ ಏನ್ ಹೇಳಿಕ್ ಬಯಸ್ತೀರಾ?
ಆ, ಎಲ್ಲರೂ ಈಗ ಆ, ನಮ್ಮಲ್ಲಿ ಈಗ ಎಲ್ಲ ಸೌಲಭ್ಯ ಇದೆ. ಈಗ ಕ್ಯಾತ್ ಲ್ಯಾಬ್ ಇದೆ, ನ್ಯೂರೋ ಸರ್ಜರಿ ಇದೆ, ಮೆಡಿಕಲ್ ಅಂಡ್ ಗ್ಯಾಸ್ಟ್ರೋಎಂಟ್ರಾಲಜಿ ಡಿಪಾರ್ಟ್ಮೆಂಟ್ ಇದೆ, ನೆಫ್ರಾಲಜಿ ಇದೆ. ಹಾಗಾಗಿ ಎಲ್ಲ ಬೆಳಗ್ಗೆ ಬೆಳಗಾವಿ ಜನತೆಗೆ ಹೇಳೋದಿಷ್ಟೇ. <coughs> ಮತ್ತೆ ನಮ್ದು ಈಗ super speciality hospital central A C ಇದೆ. ಆಕ್ಚುಲಿ ತುಂಬಾ ಆಧುನಿಕ, ಅತ್ಯಾಧುನಿಕ ಆ, ನಮ್ಮ ಉಪಕರಣಗಳು ಎಲ್ಲ ಇದ್ದಾವೆ. ಹಾಗಾಗಿ ಎಲ್ಲ ಬೆಳ ಬೆಳಗಾಂ ಜನತೆಗೆ ನಾ ರಿಕ್ವೆಸ್ಟ್ ಮಾಡೋದಂದ್ರೆ ಏನಂದ್ರೆ, ಎಲ್ಲರೂ ನಮ್ಮ ಆ, ಗುರು ಆ, ಬಿಮ್ಸ್ ಆಸ್ಪತ್ರೆಗೆ ಬಂದು ಈ ಎಲ್ಲ ಸೇವೆಗಳ ಉಪಯೋಗವನ್ನು ಪಡೆಯಬೇಕೆಂದು ನಾ ಕೇಳಿಕೊಳ್ತೇನೆ ಈ ದಿನದಲ್ಲಿ.
ಧನ್ಯವಾದಗಳು ಸರ್.
ವರದಿ ಶ್ರೀ ಬಸವರಾಜ್, ರಾಜ್ಯ ಉಪಸಂಪಾದಕರು, Janata Times seven, Belagavi.